ನಮಸ್ತೆ ಎಲ್ಲ ವೀಕ್ಷಕರಿಗೂ, ಎಲ್ಲರಿಗೂ ಎಸ್ ಆರ್ ಪಾಡ್ಕಾಸ್ಟ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಮ್ಮೊಂದಿಗೆ ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್ ಆದ dr maheswari ಅವರಿದ್ದಾರೆ. ಅದು ಅವ್ರಿಗೆ ಹದಿನೈದು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಇನ್ಫರ್ಟಿಲಿಟಿಯಲ್ಲಿ. ಇವ್ ಅವರೀಗ ಪ್ರೆಸೆಂಟ್ ಆಗಿ ಓಮ್ ಹಾಸ್ಪಿಟಲ್ ಅಲ್ಲಿ ಸೀನಿಯರ್ ಫರ್ಟಿಲಿಟಿ ಸ್ಪೆಷಲಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವ್ರನ್ನ welcome ಮಾಡೋಣ ಬನ್ನಿ ನಮ್ಮ ಚಾನಲ್ಗೆ. ಮ್ಯಾಮ್ ನಮಸ್ತೆ, ನಮ್ಮ ಚಾನಲ್ಗೆ welcome.
ನಮಸ್ಕಾರ. ಸೊ ನನ್ನ ಹೆಸರು dr maheswari ಅಂತ. ನಾನು ಸೀನಿಯರ್ ಫರ್ಟಿಲಿಟಿ ಕನ್ಸಲ್ಟೆಂಟ್, ಹೋಮ್ ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಮತ್ತೆ ನನ್ನ ಕ್ಲಿನಿಕ್ ಈವ್ನಿಂಗ್ ಜನಿತ್ವ ಕ್ಲಿನಿಕ್ ಅಂತ ಆರ್ ಆರ್ ನಗರಲ್ಲಿದೆ.
ಈಗ ಮ್ಯಾಮ್, ನೀವು ಏನಕ್ಕೆ ಈಗ ಹದಿನೈದು ವರ್ಷದಲ್ಲಿ ನೀವು ಓದ್ತಿರ್ಬೇಕಾದ್ರೆ ಏನಕ್ಕೆ ಇನ್ಫರ್ಟಿಲಿಟಿನೇ ಸೆಲೆಕ್ಟ್ ಮಾಡಿದ್ರಿ?
ಸೊ ನಾನು ನನ್ನ ಎಂ ಬಿ ಬಿ ಎಸ್ನ ಮೈಸೂರಲ್ಲಿ ಮುಗಿಸ್ಕೊಂಡು ಸ್ಪೆಷಲೈಸೇಷನ್ಗೋಸ್ಕರ ಕೋಲ್ಕತ್ತಾಗೆ ಹೋಗಿದ್ದೆ. ಅಲ್ಲಿ I P G M R S S K M hospital ಅಂತ ಅಲ್ಲಿ M S O B G ಮಾಡಬೇಕಾದ್ರೆ ತುಂಬ ಜನ ಬರ್ತಾ ಇದ್ರು ಮಕ್ಳಿಲ್ಲ ಮಕ್ಳಿಲ್ಲ ಅಂತ. ಬಟ್ ಒಬ್ರು ಮಾತ್ರ ನನ್ನ ಮನ್ಸಿಗೆ ತುಂಬಾ ಬೇಜಾರಾಯ್ತು. ಒಬ್ರು ಸ್ಟೋರಿ ನಾನು ನಿಮ್ಗೆ ಹೇಳ್ಬೇಕು. ಸೊ ನಾವು ಒ ಪಿ ಡಿ ಮಾಡ್ಬೇಕಾದ್ರೆ ಒಬ್ರು ದಂಪತಿಗಳು ಬಂದು ಕೇಳ್ತಾರೆ, ಮೇಡಮ್ ಮದ್ವೆ ಆಗಿ ಒಂದ್ ವರ್ಷ ಆಯ್ತು, ನಮ್ಗಿನ್ನ ಮಕ್ಕಳಾಗಿಲ್ಲ, ಸ್ವಲ್ಪ ಟೆಸ್ಟ್ ಮಾಡಿ ಹೇಳ್ತೀರಾ ಅಂತ. ಸೊ ಅವಾಗ ನಾನು ಡೀಟೇಲ್ ಆಗಿ ಎಲ್ಲ ಹಿಸ್ಟ್ರಿನೂ ಕೇಳಿದಾಗ ಅವ್ರ ಹೆಂಡತಿ ಹೇಳ್ತಾರೆ, ಮೇಡಮ್ ನಮ್ಮ ಹಸ್ಬೆಂಡ್ಗೆ ಇದು ಮೂರನೇ ಮದ್ವೆ, ಮೊದಲನೇ ಮದ್ವೆ ಆದಾಗ ಮಕ್ಳಾಗಿಲ್ಲ ಅಂತ ಎರಡನೇ ಮದ್ವೆ ಆದ್ರು, ಅವಾಗ್ಲೂ ಆಗಿಲ್ಲ ಅಂತ ಇದು ನನ್ ಮೂರನೇ ಮದ್ವೆ, ಸೊ ಒಂದ್ ವರ್ಷ ಆದ್ರೂ ಮಕ್ಳಾಗ್ತಿಲ್ಲ ಅನ್ಬಿಟ್ಟು ನನ್ ಮೇಲೆನೆ ದೋಷಣೆ ಹೇಳ್ತಾ ಇದ್ದಾರೆ, ನಿಂದೆ ತೊಂದ್ರೆ ಇದೆ ಅದಕ್ಕೆ ಮಕ್ಳಾಗ್ತಿಲ್ಲ ಅಂತ, ದಯವಿಟ್ಟು ಒಂಚೂರು ಚೆಕ್ ಮಾಡ್ಬಿಟ್ಟು ಯಾರ್ ತೊಂದ್ರೆ ಇದೆ ಅಂತ ಹೇಳ್ತೀರಾ ಅಂತ. ಸೊ ಅವಾಗ ನಾನು ಇಬ್ರಲ್ಲೂ ಬೇಸಿಕ್ ಟೆಸ್ಟ್ಗಳನ್ನೆಲ್ಲ ಮಾಡಿದಾಗ ಸೊ ನಮ್ಗೆ ಏನ್ ಕಂಡು ಬಂತು ಅಂದ್ರೆ, ಗಂಡಸರಲ್ಲಿ ಲೈಕ್ ಅವ್ರ ಹಸ್ಬೆಂಡ್ ಅಲ್ಲಿ ಸೆಮೆನ್ ಪ್ಯಾರಾಮೀಟರ್ಸ್ ಅಂತ ಚೆಕ್ ಮಾಡ್ತೀವಿ. ಆ ಸೆಮೆನ್ ಅನಾಲಿಸಿಸ್ ಅಲ್ಲಿ ವೀರ್ಯಾಣುಗಳೇ ಇರ್ಲಿಲ್ಲ, ಅಂದ್ರೆ ಅಜೂಸ್ಪರ್ಮಿಯಾ ಅಂತ ಹೇಳ್ತೀವಿ, ಝೀರೋ ಸ್ಪರ್ಮ್ ಕೌಂಟ್. ಈ ತರ ಸ್ಪರ್ಮ್ಸೇ ಇಲ್ಲ ಅಂದ್ಮೇಲೆ ಅವ್ರು ಎಷ್ಟೇ ಮದ್ವೆ ಆದ್ರೂನು ಅವ್ರಿಗೆ ಮಕ್ಳಾಗೋ ಚಾನ್ಸಸ್ ಇರಲ್ಲ. ಸೂಕ್ತ ಸಲಹೆನೂ ತಗೊಂಡಿಲ್ಲ, ಪರೀಕ್ಷೆನೂ ಮಾಡಿಲ್ಲ, ಜಸ್ಟ್ ಹೆಣ್ಮಕ್ಳನ್ನ ಮಕ್ಳಾಗ್ಲಿಲ್ಲ ಅಂದ್ರೆ ನೀನ್ ಹೆಣ್ಣು ನಿನ್ನಿಂದಾನೇ ಆಗ್ತಿಲ್ಲ ಅಂತ ದೋಷಣೆ ಮಾಡಿ ಮೂರು ಮದ್ವೆ ಆಗಿದ್ರು. ಸೊ ಅವಾಗ ನನ್ಗೆ ಅನ್ನಿಸ್ತು, ನಮ್ ಭಾರತದಲ್ಲಿ ಹೆಂಗಸರು ಎಷ್ಟು ತೊಂದರೆಗೆ ಒಳಪಡ್ತಾ ಇದ್ದಾರೆ ಮಕ್ಳಾಗಿಲ್ಲ ಅಂತ. ಸೊ ಅದಕ್ಕೋಸ್ಕರ ನಾನು ಈ ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್ ಆಗ್ಬೇಕು ಅಂತ ಅವತ್ತೇ ತೀರ್ಮಾನ ಮಾಡ್ಕೊಂಡೆ. ಸೊ ಅವಾಗಿಂದ ನಾನು ಅದಕ್ಕೋಸ್ಕರ ಓದಿ ಮತ್ತೆ ಸ್ಪೆಷಲೈಸೇಷನ್ ಮಾಡಿ ಇವಾಗ ಯಾರಿಗೆ ಮಕ್ಳಾಗ್ತಿಲ್ಲ ಅಂತ ದಂಪತಿಗಳಿಗೆ ಸಲಹೆ ಕೊಟ್ಟು ಅವ್ರಿಗೊಂದು ಮುದ್ದಾದ ಮಗು ಆಗಂಗೆ ಟ್ರೀಟ್ಮೆಂಟ್ ನ ಕೊಡ್ತಾ ಇದ್ದೀನಿ.
ಮ್ಯಾಮ್, ಇತ್ತೀಚೆಗೆ ಇಂಡಿಯಾಲ್ಲಿ ಲೈಕ್ ಮುಂಚೆಗಿಂತ ಕಂಪೇರ್ ಮಾಡಿದ್ರೆ ಈಗ ಸರ್ವೆ ಪ್ರಕಾರ ಫರ್ಟಿಲಿಟಿ ರೇಟ್ ಜಾಸ್ತಿ ಆಗ್ತಿದೆ ಮ್ಯಾಮ್, ಅದಕ್ಕೆ ಕಾರಣಗಳೇನು?
ಸೊ ಇತ್ತೀಚಿನ ದಿನಗಳಲ್ಲಿ ಈ ಇನ್ಫರ್ಟಿಲಿಟಿ ಅನ್ನೋದು ತುಂಬಾ ಜಾಸ್ತಿ ಆಗ್ತಾ ಇದೆ. ಸೊ ಏನಕ್ಕಪ್ಪ ಕಾರಣ ಅಂದ್ರೆ, ಒಂದು ನಮ್ಮ ಜೀವನ ಶೈಲಿ, ಯಾವಾಗ್ಲೂ ಸದಾ ಕೂತಿರೋದು, ಎಕ್ಸಸೈಸ್ ಮಾಡಲ್ಲ, ಔಟ್ಸೈಡ್ ಫುಡ್, ಜಂಕ್ ಫುಡ್ಸು ಮತ್ತೆ ಏರೇಟೆಡ್ ಡ್ರಿಂಕ್ಸು ಈ ತರದೆಲ್ಲ ನಾವು ಜಾಸ್ತಿ ತಗೋತಾ ಇರ್ತೀವಿ. ಮತ್ತೆ ಇನ್ನೊಂದು, ನಾವು ಜಾಸ್ತಿ ಓದ್ಬೇಕು, ಪ್ರೊಫೆಷನಲ್ ಆಗಿ ನಾವು ಸೆಟ್ ಆಗ್ಬೇಕು, ಸೊ ನಾವು ಒಂದು ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್, ಫೈನಾನ್ಷಿಯಲ್ ಸ್ಟೆಬಿಲಿಟಿ ಬಂದ್ಮೇಲೆ ಮಗು ಮಾಡ್ಕೊಳ್ಳೋಣ. ಮದ್ವೆ ಆಗೋದು ಲೇಟ್ ಆಗ್ತಾ ಇದೆ ಇವಾಗ. ಪ್ಲಸ್ ಮದ್ವೆ ಆದ್ಮೇಲೂ ನಾವು ಕೆಲ್ಸದಲ್ಲಿ ಒಂದ್ ಪೊಸಿಷನ್ಗೆ ಹೋಗಿ ಆಮೇಲೆ ಮಕ್ಳು ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಏಜ್ ನ ಡಿಲೇ ಮಾಡ್ತಾ ಇರ್ತೀವಿ. ಸೊ ಅದರಿಂದ ಏಜ್ ಜಾಸ್ತಿ ಆಗ್ತಿದ್ದಂಗೆ ಇನ್ಫರ್ಟಿಲಿಟಿ ಇಶ್ಯೂಸ್ನು ಜಾಸ್ತಿ ಆಗ್ತಾ ಬರ್ತಾ ಇದೆ.
ಯಾರಿಗೇ ಆಗ್ಲಿ ಮಗು ಆಗ್ಲಿಲ್ಲ ಅಂದ್ರೆ ಅವ್ರ ಮನೆಯಲ್ಲಿರೋ ವೈಫ್ಗೆ ಹೇಳ್ತಾರೆ ಎಲ್ಲರೂ, ಲೈಕ್ ಅವ್ರ ಅತ್ತೆ ಆಗಿರ್ಬೋದು, ಇಲ್ಲ ಅವ್ರ ಫ್ಯಾಮಿಲಿ, ಹಸ್ಬೆಂಡ್ ಫ್ಯಾಮಿಲಿ ಆಗಿರ್ಬೋದು. ಇಲ್ಲಿ ಈಗಲೂ ಅದು ನಿಜನಾ ಅಥವಾ ಅದು ಬರೀ ಮಿತ್ತ ಮ್ಯಾಮ್?
ಸೊ ಇವಾಗ್ಲೂ ಅದು ನಿಜ. ನಮ್ ಭಾರತದಲ್ಲಿ ಮಕ್ಳಾಗಿಲ್ಲ ಅಂದ್ರೆ ಫಸ್ಟ್ ಹೇಳೋದು ಹೆಂಗಸ್ರಲ್ಲೇ ಏನೋ ತೊಂದರೆ ಇರ್ಬೇಕು ಅಂದ್ಬಿಟ್ಟು ಅತ್ತೆದಿರಾಗ್ಲಿ ಫ್ಯಾಮಿಲಿ ಮೆಂಬರ್ಸ್ ಏನ್ ಮಾಡ್ತಾರೆ, ಹೆಂಗಸ್ರನ್ನ ಕರ್ಕೊಂಬಂದು ಡಾಕ್ಟರ್ ಇವ್ರಿಗೆ ಚೆಕ್ ಮಾಡಿ ಇವ್ರದೆಲ್ಲ ನಾರ್ಮಲ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿಸ್ತಾರೆ. ಬಟ್ ಯಾರನ್ನು ಗಂಡಸ್ರ ಬಗ್ಗೆ ಅವ್ರದ್ದು ಟೆಸ್ಟ್ ಮಾಡ್ಬೇಕು, ಅವರಲ್ಲೂ ತೊಂದರೆ ಇರುತ್ತೆ ಅಂತ ಆದಷ್ಟು ಯಾರು ಅಷ್ಟು ಥಿಂಕೆ ಮಾಡಲ್ಲ ಈ ನಡುವೆ. ಸೊ ಅದಕ್ಕೆ ಯಾರಿಗೆ ಮಕ್ಳಾಗ್ಲಿಲ್ಲ, ದಯವಿಟ್ಟು ಹಸ್ಬೆಂಡ್ ವೈಫ್ ಇಬ್ರು ಬಂದು ಇಬ್ರು ಒಂದೇ ಸಮಯ ಟೆಸ್ಟ್ಗಳನ್ನ ಮಾಡಿಸ್ಕೊಳ್ಳಿ. ಅವಾಗ ಎಲ್ ತೊಂದರೆ ಇದೆ ಅಂತ ಗೊತ್ತಾಗತ್ತೆ. ಸೊ ನಮಗ್ ಟ್ರೀಟ್ಮೆಂಟ್ ಕೊಡೋದಕ್ಕೂ ಈಸಿ ಆಗತ್ತೆ.
ಮ್ಯಾಮ್, ಈಗ ಪರ್ಟಿಕ್ಯುಲರ್ ಆಗಿ ಏನೋ ಯಾವ್ದಾದ್ರು ಏಜ್ ಇದೆ ಮ್ಯಾಮ್ Pregnancy ಆಗ್ಬೇಕಂದ್ರೆ ಹೆಣ್ಮಕ್ಳಿಗೆ, ಅದಕ್ಕೆ ಏನಾದ್ರು ಪರ್ಟಿಕ್ಯುಲರ್ ಆಗಿ ಏಜ್ ಇದೆಯಾ?
ಸೊ ಹೌದು, ಇವಾಗ ನಾವು ಪ್ರೆಗ್ನೆನ್ಸಿನ ಆದಷ್ಟು ಬೇಗ ಅಂದ್ರೆ ಇಪ್ಪತ್ತೈದರಿಂದ ಮೂವತ್ತು ವರ್ಷದೊಳಗಡೆ ಪ್ರೆಗ್ನೆನ್ಸಿನ ಟ್ರೈ ಮಾಡ್ಬಿಟ್ರೆ ತುಂಬಾ ಒಳ್ಳೇದು. ಗಂಡಸ್ರಾಗ್ಲಿ ಹೆಂಗಸ್ರಾಗ್ಲಿ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಐಡಿಯಲ್ ಏಜ್. ಅಂದ್ರೂ ನೀವು ಇಪ್ಪತ್ತೆರಡು ವರ್ಷದಿಂದ ಟ್ರೈ ಮಾಡ್ಬೋದು. ಬಟ್ ಓದ್ಬೇಕು, ಡಿಗ್ರಿ ತಗೋಬೇಕು, ಮದ್ವೆ ಆಗ್ಬೇಕು, ಆಮೇಲೆ ಮಕ್ಳು ಮಾಡ್ಬೇಕು. So twenty five to thirty years correct age. Suppose thirty years ದಾಟ್ತು ಅಂದ್ರೆ ಏನಾಗುತ್ತೆ, ಹೆಂಗಸರಲ್ಲಿ ಮೊಟ್ಟೆ ಸಂಖ್ಯೆ ಕಡಿಮೆ ಆಗುತ್ತೆ, ಎ ಎಮ್ ಎಚ್ ಹಾರ್ಮೋನ್ ಕಡಿಮೆ ಆಗುತ್ತೆ, ಪ್ಲಸ್ ಗಂಡಸರಲ್ಲೂ ಸ್ಪರ್ಮ್ ಕೌಂಟು ಮೊಟಿಲಿಟಿ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ಇಪ್ಪತ್ತೈದರಿಂದ ಮೂವತ್ತು ವರ್ಷದಲ್ಲಿ ಪ್ರೆಗ್ನೆನ್ಸಿನ ಅಚೀವ್ ಮಾಡ್ಕೊಳ್ಳೋದು ಬೆಟರ್.
ಮ್ಯಾಮ್, ಈಗ ಲೈಫಲ್ಲಿ ಸೆಟ್ಲ್ ಆಗಬೇಕು, ಕೆರಿಯರ್ ರೀಚ್ ಆಗಬೇಕು ಅಂತೇಳಿ ಅನ್ಕೊಂಡಿರ್ತಾರೆ. ಈಗ ಟ್ವೆಂಟಿ ಫೈವ್ ಇಯರ್ಸ್ಗೆ ಯಾರು ಮದುವೆ ಆಗಲ್ಲ. ಅವ್ರದ್ದೇನೋ ಅಚೀವ್ಮೆಂಟ್ ಇರುತ್ತೆ, ಗೋಲ್ ಇರುತ್ತೆ, ಅಲ್ಲಿ ರೀಚ್ ಆಗ್ಬೇಕು ಅನ್ಕೊಂಡಿರ್ತಾರೆ. ಅಂಥವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟ?
ಸೊ ಇವಾಗ ನೀವು ನಾನೇನಾದ್ರೂ ನಿಮ್ಗೆ ಬೇಗ ಮದ್ವೆ ಆಗ್ಬಿಡಿ, ಇಪ್ಪತ್ತೊಂದು ವರ್ಷಕ್ಕೆ ಇಪ್ಪತ್ಮೂರು ವರ್ಷಕ್ಕೆ ಮಕ್ಳು ಮಾಡ್ಕೊಂಬಿಡಿ, ಆಮೇಲೆ ನಿಮ್ ಕೆರಿಯರ್ ಬಗ್ಗೆ ಯೋಚನೆ ಮಾಡಿ ಅಂದ್ರೆ ಎಲ್ಲಾರು ನನ್ನ ಏನಪ್ಪ ಈ ಡಾಕ್ಟರ್ ಹಿಂಗ್ ಅಡ್ವೈಸ್ ಮಾಡ್ತಾರೆ ಅಂತ ಅನ್ಕೊಂತೀರ. ಬಟ್ ನನ್ನ ಅಡ್ವೈಸ್ ಏನು, ಎಸ್ ನೀವು ಓದ್ಬೇಕಾ ಓದಿ, ಮದ್ವೆ ಆದ್ಮೇಲೆ ನಿಮ್ ಕೆರಿಯರ್ ಸೆಟ್ ಮಾಡ್ಕೋಬೇಕಾ ಮಾಡ್ಕೊಳ್ಳಿ, ಬಟ್ ಆದಷ್ಟು twenty five to thirty years ಅಲ್ಲಿ ಪ್ರೆಗ್ನೆನ್ಸಿ ಅಚೀವ್ ಮಾಡೋದಕ್ಕೆ ಟ್ರೈ ಮಾಡಿ. ಸಪೋಸ್ ಆಗ್ಲಿಲ್ಲ, ಸೊ ಅವಾಗ ಏನ್ ಮಾಡ್ಬೋದು, ನೀವು ಮದ್ವೆ ಆಗಿಲ್ಲ ಅಂದ್ರೆ I V F ಮೂಲಕ ನಿಮ್ ಎಗ್ಗಳನ್ನೆಲ್ಲ ತಗೊಂಡು ಎಗ್ ಫ್ರೀಸಿಂಗ್ ಅಂತ ಹೇಳ್ತೀವಿ, ಅದನ್ನ ಫ್ರೀಸ್ ಮಾಡಿ ಇಟ್ಬಿಟ್ಟು ನಿಮ್ಗೆ ಯಾವಾಗ ಪ್ರೆಗ್ನೆನ್ಸಿ ಪ್ಲಾನ್ ಮಾಡ್ತೀರಾ ಅವಾಗ ನೀವು ಭ್ರೂಣಗಳನ್ನ ಮಾಡ್ಕೊಂಡು ಹಾಕ್ಸ್ಕೋಬಹುದು ಗರ್ಭಕೋಶದೊಳಗಡೆ. ಸಪೋಸ್ ನಿಮಗ್ ಮದ್ವೆ ಆಗಿದೆ ಬಟ್ ಇನ್ನ ಮಕ್ಳು ಬೇಡ, ಸ್ವಲ್ಪ ಟೈಮ್ ಬೇಕು ಅಂದಾಗ ನೀವು I V F ಮೂಲಕ ಭ್ರೂಣಗಳನ್ನ ತಯಾರು ಮಾಡ್ಬಿಟ್ಟು ಭ್ರೂಣಗಳನ್ನ ಫ್ರೀಸ್ ಮಾಡಿ ಯಾವಾಗ ನಿಮ್ಗೆ ಪ್ರೆಗ್ನೆನ್ಸಿ ಪ್ಲಾನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಅವಾಗ ನೀವು ಆ ಭ್ರೂಣಗಳನ್ನ ಟ್ರಾನ್ಸ್ಫರ್ ಮಾಡಿಸ್ಕೋಬಹುದು. ಈ ರೀತಿ ನೀವು ನಿಮ್ ಕೆರಿಯರ್ ಗೋಲ್ನು ಅಚೀವ್ ಮಾಡ್ಬೋದು, ಮತ್ತೆ ನೀವು ಯಾವಾಗ ಪ್ರೆಗ್ನೆನ್ಸಿ ಅಚೀವ್ ಮಾಡ್ಕೋತೀರಾ ಅದನ್ನು ಪ್ಲಾನ್ ಮಾಡ್ಬೋದು.
ಫ್ರೀಸಿಂಗ್ ಇದೆ ಆಪ್ಷನ್ ಅಂತ ಹೇಳಿದ್ರೆ I V F ಇಂದ. ಈಗ I V F ಮಾಡಿದ್ರೆ ಲೈಕ್ ಎಲ್ಲರ ಥಾಟ್ ಅಲ್ಲಿ ತಲೆಯಲ್ಲಿ ಒಂದು ಥಾಟ್ ಇದೆ, ಲೈಕ್ I V F ಮಾಡಿದ್ರೆ ಪಾಪು ನೀಟಾಗಿ ಹುಟ್ಟಲ್ಲ, ಮಗುಗೆ ಏನಾದ್ರು ಪ್ರಾಬ್ಲಮ್ ಇರುತ್ತೆ, ಅಬ್ನಾರ್ಮಲ್ ಆಗಿ ಇರುತ್ತೆ ಪಾಪು ಅಂತೇಳಿ. ಅದ್ರ ಬಗ್ಗೆ?
ಸೊ ಎಲ್ಲಾರ್ಗು ಅದೊಂದು ಪ್ರಶ್ನೆ ಇರುತ್ತೆ, I V F ಮಾಡಿಸ್ಕೊಂಡ್ಬಿಟ್ರೆ ಹುಟ್ಟ ಮಗುನಲ್ಲಿ ಏನಾದ್ರೂ ಪ್ರಾಬ್ಲಮ್ ಆಗ್ಬೋದು ಅಂತ. ಖಂಡಿತ ಇಲ್ಲ. ನಾರ್ಮಲ್ Pregnancy ಆದಾಗ ಎಷ್ಟು ಮಿಸ್ಕ್ಯಾರೇಜಸ್ ರೇಟ್ ಇರುತ್ತೆ? Five to ten percent. Even I V F pregnancy ಮಾಡಿಸ್ಕೊಂಡಾಗ ಸುತ್ತನೂ ಅಷ್ಟೇ ಇರುತ್ತೆ. ಮತ್ತೆ ಹುಟ್ಟ ಮಗುನಲ್ಲಿ ಎಷ್ಟು ಅಂಗವಿಕಲತೆ ಇರುತ್ತೆ ನಾರ್ಮಲ್ ಆಗಿ, ಅಷ್ಟೇ I V F ಅಲ್ಲೂ ಸುತ್ತ ಇರುತ್ತೆ. I V F ಮಾಡಿದ್ವಿ ಅಂದ ತಕ್ಷಣ ಅಂಗವಿಕಲ ಮಗು ಹುಟ್ಟತ್ತೆ ಅಥವಾ ಅಬಾರ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಅಲ್ಲ. ಸೊ ನ್ಯಾಚುರಲ್ ಆಗಿ Pregnancy ಆಗ್ಬೇಕು ಅಂದ್ರೆ ಎಗ್ ಸ್ಪರ್ಮ್ಸು ಗರ್ಭಕೋಶದ ಗರ್ಭನಾಳಗಳಲ್ಲಿ ಫರ್ಟಿಲೈಸ್ ಆಗಿ ಬಂದು ಯೂಟ್ರಸ್ಗೆ ಕಚ್ಕೊಳ್ಳುತ್ತೆ. ಬಟ್ I V F ಅಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಎಗ್ಗಳನ್ನ ಹೊರಗೆ ತೆಗಿತೀವಿ, ಸ್ಪರ್ಮ್ಸ್ಗಳನ್ನ ಹೊರಗೆ ತೆಗೆದು ಲ್ಯಾಬ್ ಅಲ್ಲಿ ಭ್ರೂಣ ಮಾಡಿ ವಾಪಸ್ ಗರ್ಭಕೋಶಕ್ಕೆ ಹಾಕ್ತೀವಿ. ಇದೊಂದೇ ಸ್ಟೆಪ್ಪು ಎರಡರಲ್ಲೂ ಡಿಫ್ರೆಂಟ್ ಇರೋದು. ನಾವು ಗರ್ಭಕೋಶಕ್ಕೆ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಾದ್ಮೇಲೆ ನಾರ್ಮಲ್ ಪ್ರೆಗ್ನೆನ್ಸಿನಲ್ಲಿ ಹೆಂಗ್ ಡೆವಲಪ್ ಆಗುತ್ತೆ, I V F ಪ್ರೆಗ್ನೆನ್ಸಿನಲ್ಲೂ ಸುತ್ತ ಅದೇ ರೀತಿ ಡೆವಲಪ್ಮೆಂಟ್ ಆಗ್ತಾ ಹೋಗುತ್ತೆ.
ಮ್ಯಾಮ್, ನಾವು ನಾರ್ಮಲ್ ಆಗಿ ಈಗ normal pregnancy I V F ಅಂತ ಇರುತ್ತೆ, ಎರಡರಲ್ಲಿ ನಾವು ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್ ಹತ್ರ ಏನಕ್ಕೆ ಹೋಗಿ ಕನ್ಸಲ್ಟ್ ಮಾಡಬೇಕು?
ಸೊ ಇವಾಗ ಯಾವಾಗ ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್ನ ನೋಡಬೇಕು ಅಂದ್ರೆ, ಒಂದು ನಿಮ್ಮ ಏಜು ತರ್ಟಿ ಫೈವ್ ಇಯರ್ಸ್ ದಾಟಿದ್ರೆ, ಅಥವಾ ನಿಮ್ಮ age twenty five to thirty years ಇದೆ, ಸೊ ನೀವು ನ್ಯಾಚುರಲ್ ಆಗಿ ಒಂದು ವರ್ಷ ಟ್ರೈ ಮಾಡಿದ್ದೀರಾ, ಏನು contraceptives like oral contraceptives, condom ಆ ಥರ ಏನೂ ಯೂಸ್ ಮಾಡದೆ ಅಂದ್ರೂ ನಿಮಗೆ ಮಕ್ಕಳಾಗ್ತಿಲ್ಲ ಅಂದ್ರೆ, ಸಪೋಸ್ ನಿಮ್ಮ A M H hormone less than one point five ಬಂತು, ಮತ್ತೆ ಮೊಟ್ಟೆ ಸಂಖ್ಯೆ ಕಡಿಮೆ ಇದೆ, ಮತ್ತೆ ಗಂಡಸರಲ್ಲಿ ವೀರ್ಯಾಣು ಸಂಖ್ಯೆ ಕೌಂಟು ಆ ಥರ ಏನಾದರೂ ತೊಂದರೆ ಇದ್ರೆ, ಮತ್ತೆ ಎರಡು ಟ್ಯೂಬು ಬ್ಲಾಕ್ ಇತ್ತು ಅಂದ್ರೆ ಇಮಿಡಿಯೇಟ್ ಫರ್ಟಿಲಿಟಿ ಸ್ಪೆಷಲಿಸ್ಟ್ನ ಕನ್ಸಲ್ಟ್ ಮಾಡೋದು ಬೆಟರ್.
ಈಗ ತರ್ಟಿ ಇಯರ್ಸ್ ಆದ್ಮೇಲೆ, ಈಗ ಹುಡ್ಗಿರ್ಗಾಗಿರ್ಬೋದು ಇಲ್ಲ ಹುಡುಗರಿಗಾಗಿರ್ಬೋದು, ತರ್ಟಿ ಇಯರ್ಸ್ ಆದ್ಮೇಲೆ Pregnancy ಆಗೋದು ಕಷ್ಟ ಮ್ಯಾಮ್?
ಹೌದು. ಸೊ ಏಜ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನಮ್ಮ ಇನ್ಫರ್ಟಿಲಿಟಿ ಟ್ರೀಟ್ಮೆಂಟ್ ಅಲ್ಲಿ ಸಕ್ಸಸ್ ರೇಟ್ ಡಿಪೆಂಡ್ ಆಗೋದೇ ಏಜ್ ಮೇಲೆ. ಸಪೋಸ್ ಇವಾಗ ಇಪ್ಪತ್ತೈದು ವರ್ಷದ ಒಳಗಡೆ ಅವ್ರ Pregnancy ಟ್ರೈ ಮಾಡಿದ್ರೆ I V F ಅಲ್ಲಿ ಚಾನ್ಸಸ್ ಅರೌಂಡ್ ಸಿಕ್ಸ್ಟಿ ಪರ್ಸೆಂಟ್ ಇದ್ದೇ ಇರುತ್ತೆ. ಅದೇ twenty five to thirty years ಅಲ್ಲಿ ಅದೇ pregnancy chances around fifty percent ಆಗುತ್ತೆ. ಸೊ ಅದೇ thirty to thirty five years ಅಲ್ಲಿ ಫಾರ್ಟಿ ಪರ್ಸೆಂಟ್ ಆಗುತ್ತೆ. After thirty five years the success rate will be less than thirty percent. So ಆದ್ರಿಂದ ಏಜ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಆದಷ್ಟು ನಿಮ್ಮ ಪ್ರೆಗ್ನೆನ್ಸಿನ ಲೆಸ್ ದನ್ ಥರ್ಟಿ ಇಯರ್ಸ್ ಅಲ್ಲಿ ಪ್ಲಾನ್ ಮಾಡ್ಕೊಳ್ಳಿ. ಮೂವತ್ತು ವರ್ಷ ಆದ್ಮೇಲೆ ಮಕ್ಕಳಾಗಲ್ಲ ಅಂತ ಅಲ್ಲ, ಮಕ್ಕಳಾಗತ್ತೆ, ಬಟ್ ಸ್ವಲ್ಪ ಸಮಯ ತಗೊಳುತ್ತೆ, ಸಕ್ಸಸ್ ರೇಟ್ ಕಡಿಮೆ. ಮತ್ತೆ ಮೂವತ್ತೈದು ವರ್ಷ ದಾಟಿದ್ರೆ ಹುಟ್ಟ ಮಗುನಲ್ಲಿ ಸ್ವಲ್ಪ ಕ್ರೋಮೋಸೋಮಲ್ ಪ್ರಾಬ್ಲಮ್ಸ್ ಆಗೋ ಚಾನ್ಸಸ್ ಇರುತ್ತೆ.
ಮ್ಯಾಮ್, ಈಗ ಯಾರಾದ್ರೂ I V F ಸೆಂಟರ್ಗೆ ಬಂದ್ರೆ ಬರೀ I V F ಮಾತ್ರ ಟ್ರೀಟ್ಮೆಂಟ್ ಮಾಡ್ತೀರಾ ಇಲ್ಲ ನಾರ್ಮಲ್ ಡೆಲಿವರಿನೂ ಮಾಡ್ತೀರಾ ಮ್ಯಾಮ್ ಲೈಕ್ ಅವ್ರಿಗೆ?
ಸೊ ಇವಾಗ ಎಲ್ಲರಲ್ಲೂ ಒಂದು ತಪ್ಪು ಕಲ್ಪನೆ ಇದೆ, I V F ಸೆಂಟರ್ಗೆ ಬಂದ್ಬಿಟ್ರೆ ಇವ್ರು ಎಲ್ಲಾರ್ಗೂ I V F ಮಾಡ್ಬಿಡ್ತಾರೆ ಅಂದ್ಬಿಟ್ಟು I V F ಸ್ಪೆಷಲಿಸ್ಟ್ನೇ ಮೀಟ್ ಮಾಡಲ್ಲ. ಸೊ ಇದು ಒಂದು ತಪ್ಪು ಕಲ್ಪನೆಯಿಂದ ಹೊರಗೆ ಬರಬೇಕು. ಮಕ್ಕಳಾಗಿಲ್ಲ ಅಂತ ನೀವೇನಾದ್ರೂ ಬಂದ್ರೆ ನಾವು ಫಸ್ಟ್ ಟೆಸ್ಟ್ ಮಾಡ್ತೀವಿ. ಹೆಂಗಸರಲ್ಲಿ ಸ್ವಲ್ಪ ಟೆಸ್ಟು, ಗಂಡಸರಲ್ಲಿ ಸ್ವಲ್ಪ ಟೆಸ್ಟ್ ಮಾಡಿ ಏನ್ ತೊಂದರೆ ಇದೆ ಅಂತ ನೋಡ್ತೀವಿ. ಸಪೋಸ್ ಎಲ್ಲ ರಿಪೋರ್ಟ್ ನಾರ್ಮಲ್ ಬಂತು ಅಂದ್ರೆ ನೀವು ನ್ಯಾಚುರಲ್ ಆಗಿ ಕನ್ಸೀವ್ ಆಗೋದಕ್ಕೆ ನಾವು ಡೆಫಿನೆಟ್ ಆಗಿ ಹೆಲ್ಪ್ ಮಾಡ್ತೀವಿ. ಸಪೋಸ್ ನ್ಯಾಚುರಲ್ ಆಗಿ ಕನ್ಸೀವ್ ಆಗ್ತಿದ್ದೀರಾ, ಆಗ್ಲಿಲ್ಲ, ಸೊ ಪದೇ ಪದೇ ಫೇಲ್ ಆಗ್ತಿದೆ ಅಂದ್ರೆ second step that is I U I ಅಂತ ಹೇಳ್ತೀವಿ, ಆ ಟ್ರೀಟ್ಮೆಂಟ್ಗೆ ಹೋಗ್ತೀವಿ. ಸಪೋಸ್ ಇವಾಗ I U I ಸುತ್ತ ಫೇಲ್ ಆಗ್ತಿದೆ ಅಂದ್ರೆ ಅವಾಗ third step I V F ಹೋಗ್ತೀವಿ. ಸೊ ನೀವು I V F centre ಬಂದ ತಕ್ಷಣನೇ ನಿಮ್ಗೆ I V F treatment ಯಾರೂ ಮಾಡಲ್ಲ. ಸೊ ಈ ತಪ್ಪು ಕಲ್ಪನೆಯಿಂದ ಹೊರಗೆ ಬನ್ನಿ.
ಈಗ ಎಷ್ಟೋ ಜನ ಮೆಸೇಜ್ ಮಾಡ್ತಾ ಇರ್ತಾರೆ, ಲೈಕ್ ಅವ್ರಿಗೆ ಪಿ ಸಿ ಡಿ ಇರುತ್ತೆ, ಪಿ ಸಿ ಒ ಎಸ್ ಇರುತ್ತೆ, ಈ ಥರ ಹೆಣ್ಮಕ್ಳಿಗೆ ಬೇರೆ ಬೇರೆ ಥರ ಇರುತ್ತೆ, ಇರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ, ಅಂಥವ್ರಿಗೆಲ್ಲ pregnancy ಆಗೋದು ಕಷ್ಟನಾ ಮ್ಯಾಮ್?
ಹೌದು, ಒಂದು ಇವಾಗ ಪೀರಿಯಡ್ ಸರಿಯಾಗಿ ಆಗ್ತಿಲ್ಲ ಅನ್ನೋದಕ್ಕೆ ನಾನಾ ಕಾರಣ ಇರ್ಬೋದು. ಒಂದು ಹಾರ್ಮೋನ್ ವ್ಯತ್ಯಾಸ ಇರ್ಬೋದು, ತೂಕ ಜಾಸ್ತಿ ಇರ್ಬೋದು, ಪಿ ಸಿ ಒ ಡಿ ತೊಂದರೆ ಇರ್ಬೋದು, ಓವರೀಸಲ್ ಸಿಸ್ಟ್ ಇರ್ಬೋದು, ಅಥವಾ ಬೇರೆ ಏನೇನಾದ್ರೂ ತೊಂದರೆ ಇರ್ಬೋದು. ಸೊ ಈ ರೀತಿ ನಮ್ಗೆ ಮುಟ್ಟು ಸರಿಯಾಗಿ ಆಗ್ಲಿಲ್ಲ ಅಂದ್ರೆ ಏನಾಗುತ್ತೆ, ನೀಟಾಗಿ ಪ್ರತಿ ತಿಂಗಳು ಎಗ್ ರಿಲೀಸ್ ಆಗಲ್ಲ. ಸೊ ಈ ಎಗ್ ರಿಲೀಸ್ ಆಗ್ಲಿಲ್ಲ ಅಂದ್ರೆ pregnancy ಚಾನ್ಸಸ್ ಕಡಿಮೆ ಇರುತ್ತೆ. ಸೊ ನಿಮಗೆ ಪಿ ಸಿ ಒ ಡಿ ಇದೆ, ಪ್ರೆಗ್ನೆಂಟೇ ಆಗಲ್ಲ ಅಂತ ಅಲ್ಲ. ಸೊ ಅವಾಗ ಏನ್ ಮಾಡ್ಬೇಕು, ಸೂಕ್ತ ಡಾಕ್ಟರ್ ತೋರಿಸ್ಕೊಂಡು ಮೊಟ್ಟೆ ಬೆಳವಣಿಗೆ ಆಗಂಗ್ ಮಾತ್ರೆ ತಗೊಂಡು, ಸೊ ಇಂಜೆಕ್ಷನ್ಸ್ ಮತ್ತೆ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಮೊಟ್ಟೆ ಬಿಡುಗಡೆ ಆಗಂಗೆ ಇಂಜೆಕ್ಷನ್ಸ್ ಎಲ್ಲ ಕೊಟ್ಟು ಟ್ರೀಟ್ಮೆಂಟ್ ಕೊಡ್ತೀವಿ. ಆ ರೀತಿ ಟ್ರೀಟ್ಮೆಂಟ್ ತಗೊಂಡ್ರೆ ಡೆಫಿನೆಟ್ ಆಗಿ ಮಗು ಆಗೇ ಆಗತ್ತೆ. ಸೊ ಇರೆಗ್ಯುಲರ್ ಸೈಕಲ್ಸ್ ಇತ್ತು ಅಂದ್ರೆ ಮನೆಯಲ್ಲೇ ಸುಮ್ಮನೆ ಕೂತ್ಕೋಬೇಡಿ, ದಯವಿಟ್ಟು ಡಾಕ್ಟರ್ ಕನ್ಸಲ್ಟ್ ಮಾಡಿ ಕರೆಕ್ಟ್ ಆಗಿರೋ ಟ್ರೀಟ್ಮೆಂಟ್ ನ ಮುಂದುವರಿಸಬೇಕಾಗತ್ತೆ.
ಮ್ಯಾಮ್, ಬೇಸಿಕ್ಕಾಗಿ ಲೈಕ್ ಈ ಕಪಲ್ಸು ಒಂದು ಮದುವೆ ಆಗಿ ಒಂದು ಸ್ವಲ್ಪ ವರ್ಷ ಆಯಿತು, ಅವ್ರ pregnancy ಆಗಿಲ್ಲ ಅಂದರೆ ಅವ್ರು ಯಾವ ಟೆಸ್ಟ್ಗಳನ್ನ ಮಾಡಿಸ್ಬೇಕು?
ಇವಾಗ ಅವರು ನ್ಯಾಚುರಲ್ ಆಗಿ ಟ್ರೈ ಮಾಡಿ ಒಂದ್ ವರ್ಷ ಆಗಿ ಮಕ್ಕಳಾಗ್ಲಿಲ್ಲ ಅಂದ್ರೆ ಒಂದು ಹೆಂಗಸರಲ್ಲಿ haemoglobin, sugar, thyroid, prolactin hormone check ಮಾಡಬೇಕು, ಮತ್ತೆ ಎ ಎಮ್ ಎಚ್ ಅನ್ನೋ ಹಾರ್ಮೋನು, ಮತ್ತೆ ಸ್ಕ್ಯಾನ್ ಮಾಡಿ ಮೊಟ್ಟೆಗಳ ಸಂಖ್ಯೆ ಎಷ್ಟಿದೆ ಅಂತ ಚೆಕ್ ಮಾಡ್ಕೋಬೇಕಾಗತ್ತೆ. ಗಂಡಸರಲ್ಲೂ ಹಿಮೋಗ್ಲೋಬಿನ್ ನಾರ್ಮಲ್ ಇದೆಯಾ, ಶುಗರು, ಥೈರಾಯ್ಡ್ ಎಲ್ಲ ನಾರ್ಮಲ್ ಇದೆಯಾ ನೋಡ್ಕೊಂಡು ಸೆಮೆನ್ ಪರೀಕ್ಷೆನ ಮಾಡ್ಬೇಕಾಗತ್ತೆ. ಇಷ್ಟು ಬೇಸಿಕ್ ಟೆಸ್ಟ್ಗಳು ಮಾಡಿದ್ರೆ ಅಟ್ಲೀಸ್ಟ್ ಮೇಜರ್ ಪ್ರಾಬ್ಲಮ್ ಎಲ್ಲಿದೆ ಅಂತ ಗೊತ್ತಾಗತ್ತೆ.
ಮ್ಯಾಮ್, ರೀಸೆಂಟಾಗಿ ಪ್ರಧಾನಮಂತ್ರಿ ಅವರೇ ಹೇಳಿದ್ರು ಅವ್ರ ಪಾಡ್ಕಾಸ್ಟಲ್ಲಿ, ಅವರು ಮನ್ ಕಿ ಬಾತ್ ಪಾಡ್ಕಾಸ್ಟಲ್ಲಿ ಅವರೇ ಒಂದು ಮಾತು ಹೇಳಿದ್ರು, ಒಬೆಸಿಟಿ ಜಾಸ್ತಿ ಆಗ್ತಿದೆ ಇಂಡಿಯಾಲ್ಲಿ, ಅದ್ರ ಪರ್ಸೆಂಟೇಜ್ ಜಾಸ್ತಿ ಆಗ್ತಿದೆ ಅಂತ. ಅದರಿಂದ ಪ್ರೆಗ್ನೆನ್ಸಿಗೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಮ್ಯಾಮ್?
ಹೌದು, ತೂಕ ಜಾಸ್ತಿ ಇತ್ತು ಅಂದ್ರೆ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ಬೇಕಾದ್ರೆ ಅಥವಾ ಪ್ರೆಗ್ನೆನ್ಸಿನಲ್ಲೂ ತೊಂದರೆ ಆಗುತ್ತೆ. ಹೆಂಗೆ ಅಂದ್ರೆ ಹೆಂಗಸರಲ್ಲಿ ತೂಕ ಜಾಸ್ತಿ ಇತ್ತು ಅಂದ್ರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ. ಸೊ ಅವಾಗ ಏನಾಗತ್ತೆ, ಈಸ್ಟ್ರೋಜನ್, ಪ್ರೊಜೆಸ್ಟ್ರಾನ್ ಹಾರ್ಮೋನ್ ಸರಿಯಾಗಿ ಸೆಕ್ರೀಟ್ ಆಗ್ತಿರಲ್ಲ, ಮೊಟ್ಟೆ ಬಿಡುಗಡೆನಲ್ಲಿ ತೊಂದರೆ ಆಗತ್ತೆ. ಪ್ಲಸ್ ತಿಂಗಳ ತಿಂಗಳ ಪೀರಿಯಡ್ಸ್ ಕರೆಕ್ಟಾಗಿ ಆಗಲ್ಲ. ಜೊತೆಗೆ ಶುಗರ್, ಬಿ ಪಿ, ಕೊಲೆಸ್ಟ್ರಾಲ್ ವ್ಯತ್ಯಾಸ ಮತ್ತೆ ಲಿವರ್ ತೊಂದರೆಗಳು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಇನ್ ಗಂಡಸರಲ್ಲಿ ತೂಕ ಜಾಸ್ತಿ ಆಯ್ತು ಅಂದ್ರೆ ಶುಗರ್ ಏರುಪೇರಾಗ್ಬೋದು, ಕೊಲೆಸ್ಟ್ರಾಲ್ ಏರುಪೇರಾಗ್ಬೋದು, ಬಿ ಪಿ ಬೇಗ ಬರ್ಬೋದು. ಜೊತೆಗೆ ಹಾರ್ಮೋನ್ ವ್ಯತ್ಯಾಸ ಆಗಿ ಟೆಸ್ಟೋಸ್ಟಿರೋನ್ ಹಾರ್ಮೋನ್ ಸಿಂಥಸಿಸ್ ಕಡಿಮೆ ಆಗಿ ಸೊ ಸ್ಪರ್ಮ್ ಪ್ರೊಡಕ್ಷನ್ನು ಮತ್ತೆ ಅದ್ರ ಕೌಂಟು, ಚಲನೆ ಶಕ್ತಿ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಸೊ ನಿಮ್ ತೂಕ ಜಾಸ್ತಿ ಇತ್ತು ಅಂದ್ರೆ ಆದಷ್ಟು ತೂಕನ ಕಡಿಮೆ ಮಾಡ್ಕೊಂಡು ನ್ಯಾಚುರಲ್ ಆಗಿ ಟ್ರೈ ಮಾಡೋದಕ್ಕೆ ಮುಂದುವರಿಬೇಕು.
ಮ್ಯಾಮ್, ಈಗ I T ಎಂಪ್ಲಾಯೀಸ್ಗೆ ಲೈಕ್ ಡೇ ಆ್ಯಂಡ್ night ಕೆಲಸ ಮಾಡ್ತಿರ್ತಾರೆ. I T employees ಆಗಿರ್ಬೋದು, ಕಾರ್ ಡ್ರೈವರ್ಸ್ ಆಗಿರ್ಬೋದು, ಕ್ಯಾಬ್ ಓಡಿಸೋರು ಆಗಿರ್ಬೋದು, ಡೇ ಆ್ಯಂಡ್ ನೈಟ್ ಕೆಲಸ ಮಾಡ್ತಿರ್ತಾರೆ. ಅವ್ರಿಗೆ pregnancy ಆಗಿಲ್ಲ ಅಂದರೆ ಲೈಕ್ ಹುಡುಗರ್ಗಾಗಿರ್ಬೋದು ಇಲ್ಲ I T employees ಹೆಣ್ಮಕ್ಳಾಗಿರ್ಬೋದು, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಒಂದು ಇದು ಒಳ್ಳೆ ಪ್ರಶ್ನೆ. ಈ ಗಂಡಸರಲ್ಲಿ ಈ ಕಾರ್ ಡ್ರೈವ್ ಮಾಡೋದು, ಮತ್ತೆ ಹೋಟೆಲ್ಸಲ್ಲಿ ವರ್ಕ್ ಮಾಡೋದು, ಮತ್ತೆ I T ಸೆಕ್ಟರಲ್ಲಿ ಸದಾ ಲ್ಯಾಪ್ಟಾಪ್ನ ತೊಡೆ ಮೇಲೆ ಇಟ್ಕೊಂಡು ಕೆಲಸ ಮಾಡೋರ್ಗೆ ಏನಾಗುತ್ತೆ, ಹೀಟ್ ಎಕ್ಸ್ಪೋಜರ್ ಜಾಸ್ತಿ ಆಗುತ್ತೆ. ಟೆಸ್ಟಿಸ್ ಸುತ್ತ ಹೀಟ್ ಎಕ್ಸ್ಪೋಜರ್ ಜಾಸ್ತಿ ಆಯಿತು ಅಂದರೆ ಸ್ಪರ್ಮ್ ಪ್ರೊಡಕ್ಷನ್ ತೊಂದರೆ ಆಗತ್ತೆ, ಸ್ಪರ್ಮ್ ಕೌಂಟ್ ಕಡಿಮೆ ಆಗುತ್ತೆ, ಸ್ಪರ್ಮ್ ಮೊಟಿಲಿಟಿನೂ ಕಡಿಮೆ ಆಗುತ್ತೆ. ಸೊ ಈ ರೀತಿಯ ಇದ್ದಾಗ ಮಕ್ಕಳಾಗೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ. ಇನ್ನು ಹೆಂಗಸರಲ್ಲೂ I T ಕೆಲಸ ಮಾಡಿ ನೈಟ್ ಶಿಫ್ಟ್ ಮಾಡಿ ಈ ಥರ ಮಾಡೋದ್ರಿಂದ ಹಾರ್ಮೋನ್ ವ್ಯತ್ಯಾಸ ಆಗಿ ಸರ್ಕ್ಯಾಡಿಯನ್ ರಿದಮ್ ಅನ್ನೋದನ್ನ ಡಿಸ್ಟರ್ಬ್ ಆಗಿ ಕಾಟ್ ಸ್ಟ್ರೆಸ್ ಜಾಸ್ತಿ ತಗೊಂಡ್ರೆ ಕಾರ್ಟಿಸಾಲ್ ಹಾರ್ಮೋನ್ ಜಾಸ್ತಿ ಆಗುತ್ತೆ. ಇದರಿಂದ ಹಾರ್ಮೋನ್ ವ್ಯತ್ಯಾಸ ಆಗಿ ಸೈಕಲ್ಸ್ ರೆಗ್ಯುಲರ್ ಆಗಿ ಆಗದೆ ಇರ್ಬೋದು, ಮತ್ತೆ ಮೊಟ್ಟೆ ರಿಲೀಸಲ್ಲಿ ತೊಂದರೆ ಆಗ್ಬೋದು, ಪ್ಲಸ್ ಅವ್ರಿಗೆ ಬ್ಲೀ ಬ್ಲೀಡಿಂಗಲ್ಲಿ ವ್ಯತ್ಯಾಸಗಳಾಗಿ ಸೊ ಅವ್ರಿಗೆ ಮಕ್ಕಳಾಗದೆ ಇರೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ಆದಷ್ಟು ನಿಮ್ಮ ಸ್ಟ್ರೆಸ್ಸನ್ನು ಕಡಿಮೆ ಮಾಡ್ಕೋಬೇಕು. ಮತ್ತೆ ಹೀಟ್ ಎಕ್ಸ್ಪೋಜರ್ ಇತ್ತು ಅಂದ್ರೆ ಅದನ್ನ ಆದಷ್ಟು ಕಡಿಮೆ ಮಾಡ್ಕೊಂಡ್ರೆ ಬೇಗ ಬೇಗ ಮಗುನ ಪಡ್ಕೋಬೋದು.
ಈಗ ಏನಂತಾರೆ ಸ್ಪರ್ಮ್ ಮೊಟಿಲಿಟಿ, ಸ್ಪರ್ಮ್ ಟೆಸ್ಟ್ ಅದೆಲ್ಲ ಹೇಳಿದ್ರಲ್ವಾ, ಅದು ಜಾಸ್ತಿ ಮಾಡ್ಬೇಕಂದ್ರೆ ಏನು ಮಾಡ್ಕೋಬೇಕು?
ಸಪೋಸ್ ಇವಾಗ ಸ್ಪರ್ಮ್ ಕೌಂಟು ಅಥವಾ ಚಲನೆ ಶಕ್ತಿ ಕಡಿಮೆ ಇದೆ ಅಂದ್ರೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಅವಾಗ ಅವರು ನಿಮ್ದು ಡೀಟೇಲ್ ಹಿಸ್ಟ್ರಿ ತಗೋತಾರೆ. ನಿಮ್ಮ ಏಜ್ ಏನು, ಏನು ಕೆಲಸ ಮಾಡ್ತೀರಾ, ನಿಮ್ಗೆ ಏನಾದರೂ ಮೆಡಿಕಲ್ ಪ್ರಾಬ್ಲಮ್ ಇದೆಯಾ, ಮತ್ತೆ ಏನಾದರೂ ಆಪ್ರೇಷನ್ಸ್ ಮುಂಚೆ ಆಗಿದೆಯಾ, ಅಥವಾ ಬೇರೆ ಏನಾದರೂ ಮಾತ್ರೆಗಳನ್ನ ತಗೋತಾ ಇದ್ದೀರಾ, ಅದರಿಂದ ಈ ಸ್ಪರ್ಮ್ ಪ್ರೊಡಕ್ಷನ್ನು ಅದ್ರ ಕೌಂಟು ಚಲನೆ ಶಕ್ತಿಗೆ ಅಫೆಕ್ಟ್ ಆಗ್ತಿದೆಯಾ ಅಂತ. ಮತ್ತೆ ಸ್ವಲ್ಪ ಬೇಸಿಕ್ ಹಾರ್ಮೋನ್ ಟೆಸ್ಟ್ಗಳು ಮತ್ತೆ ಸ್ಕ್ಯಾನ್ಗಳಿರುತ್ತೆ, ಅದನ್ನೆಲ್ಲ ಮಾಡಿ ಎಲ್ಲಿ ತೊಂದರೆ ಇರ್ಬೋದು ಅಂತ ಚೆಕ್ ಮಾಡ್ತೀವಿ. ಮೋಸ್ಟ್ ಕಾಮನ್ ಏನಂದ್ರೆ ಟೆಸ್ಟಿಸ್ ಸುತ್ತ ರಕ್ತನಾಳಗಳಿರುತ್ತೆ, ಅದೇನಾದ್ರೂ ದೊಡ್ಡದಾಯ್ತು ಅಂದ್ರೆ ವ್ಯಾರಿಕೋಸೀಲ್ ಅಂತ ಹೇಳ್ತೀವಿ. ಅವಾಗ ಹೀಟ್ ಜಾಸ್ತಿಯಾಗಿ ಏನಾಗುತ್ತೆ, ಈ ತರ ಸ್ಪರ್ಮ್ ಕೌಂಟು ಮೊಟಿಲಿಟಿ ಅವೆಲ್ಲ ಅಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಏನ್ ಪ್ರಾಬ್ಲಮ್ ಇದೆ ಅಂತ ಕಂಡಿಡ್ಕೊಂಡು ಅದಕ್ಕೆ ಸೂಕ್ತ ಟ್ರೀಟ್ಮೆಂಟ್ ಕೊಟ್ರೆ ಡೆಫಿನೆಟ್ ಆಗಿ ನಾವು ಸ್ಪರ್ಮ್ ಕೌಂಟು ಚಲನೆ ಶಕ್ತಿನ ಇಂಪ್ರೂವ್ ಮಾಡ್ಬೋದು. ಜೊತೆಗೆ ನಿಮ್ ಲೈಫ್ ಸ್ಟೈಲ್ಸ್ ಅಲ್ಲಿ ತೂಕ ಜಾಸ್ತಿ ಇದ್ರೆ ತೂಕ ಕಡಿಮೆ ಮಾಡ್ಕೊಳ್ಳೋದು, ರೆಗ್ಯುಲರ್ ಎಕ್ಸಸೈಸ್ ಮಾಡೋದು, ತುಂಬಾ ಜಾಸ್ತಿ ಲ್ಯಾಪ್ಟಾಪು ರೇಡಿಯೇಷನ್ಸು ಮತ್ತೆ tight jeans pant, tight under garments ಇದನ್ನೆಲ್ಲ ಅವಾಯ್ಡ್ ಮಾಡಿದ್ರೆ, ಪ್ಲಸ್ ಊಟದಲ್ಲಿ ಈ ವಿಟಮಿನ್ ಸಿ ರಿಚ್ ಡಯಟ್ ಅಂತ ಹೇಳ್ತೀವಿ, ನಿಂಬೆಹಣ್ಣು, ಕಿತ್ಲೆ ಹಣ್ಣು, ಮೋಸಂಬಿ ಹಣ್ಣು, ಮತ್ತೆ ಬೆಟ್ಟದ ನೆಲ್ಲಿಕಾಯಿ, ಟೊಮೆಟೊ ಇಂಥದ್ದೆಲ್ಲ ನಾವು ತಗೊಳ್ಳೋದ್ರಿಂದ ಸೊ ಸ್ಪರ್ಮ್ಸ್ ಉತ್ಪತ್ತಿನೂ ಇಂಪ್ರೂವ್ ಮಾಡ್ಬೋದು.
ಮ್ಯಾಮ್, ನಿಮ್ಮ ಈ ಇಷ್ಟು ಹದಿನೈದು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ಯಾರಾದರೂ ತುಂಬ ವರ್ಷ ಆಗಿ ಮಕ್ಕಳಾಗದೇ ಇರೋರು ಅದಾದ್ಮೇಲೆ ನಿಮ್ಮ ಹತ್ರ ಬಂದ್ಮೇಲೆ ಮಕ್ಕಳಾಗಿರೋರ್ದು ಎಕ್ಸಾಂಪಲ್ ಏನಾದ್ರು ಇದೆಯಾ?
ಹೌದು, ಇದು ಒಂದು interesting story. So I V F A ಬೇಕು ಅಂತ ಒಬ್ರು ದಂಪತಿಗಳು ಬಂದಿದ್ರು. ವೈಫು ಮೂವತ್ತೊಂಬತ್ತು ವರ್ಷ, ಹಸ್ಬೆಂಡ್ಗೆ ನಲ್ವತ್ತೆರಡು ವರ್ಷ. ಅವರು ರೀಸೆಂಟಾಗಿ ಒನ್ ಇಯರ್ ಬ್ಯಾಕ್ ಮದುವೆ ಆಗಿದ್ರು. ಸೊ ಒಂದ್ ಎರಡು ಮೂರು ಸೈಕಲ್ ನ್ಯಾಚುರಲ್ ಆಗಿ ಟ್ರೈ ಮಾಡಿ ಎರಡು ಸೈಕಲ್ I you ಐನು ಫೇಲ್ ಆಗಿತ್ತು ಅಂದ್ಬಿಟ್ಟು, ಮೇಡಮ್ ನಮಗೆ ಏಜ್ ಜಾಸ್ತಿ ಆಗೋಗಿದೆ, ಮತ್ತೆ A M H zero point three ಮೊಟ್ಟೆ ಸಂಖ್ಯೆ ಕಡಿಮೆ ಇದೆ ಅಂತ ಹೇಳಿದ್ದಾರೆ, ದಯವಿಟ್ಟು ನಮಗೆ I V F ಮಾಡಿಕೊಟ್ಬಿಡಿ ಅಂತ. ಸೊ ಅವಾಗ ನಾನು ಅವ್ರದ್ದು ಟೆಸ್ಟ್ಗಳೆಲ್ಲ ನೋಡಿದಾಗ ಸೆಮೆನ್ ಪ್ಯಾರಾಮೀಟರ್ಸು ನಾರ್ಮಲ್ ಇತ್ತು, ಮತ್ತೆ ಎರಡು ಓವರೀಸಲ್ಲೂ ಮೂರಿಂದ ನಾಲ್ಕು ಮೊಟ್ಟೆ ಸಂಖ್ಯೆಗಳು ಕಾಣಿಸ್ತಾ ಇತ್ತು.
ಸೊ ಅದರಿಂದ ಅವ್ರು I V F A request ಮಾಡೋದ್ರಿಂದ ಅದ್ರ ಪ್ರೊಸೀಜರು, ಅದು ಕಾಸ್ಟ್ ಎಲ್ಲ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ವಿ. ಬಟ್ ಅವ್ರಿಗೂ ಒಂದ್ ಒಂದ್ ತಿಂಗಳು ನೀವು ನ್ಯಾಚುರಲ್ ಆಗಿ ಟ್ರೈ ಮಾಡಿ, ಮಾತ್ರೆ ಕೊಡ್ತೀನಿ, ಒಂದ್ ತಿಂಗಳು ಸಮಯ ಕೊಡಿ ಅಂತ ಕೇಳಿದ್ದೆ. ಸೊ ಅವಾಗ ಅವ್ರು ಒಪ್ಕೊಂಡ್ರು. ಸೊ ಎಗ್ ಡೆವಲಪ್ಮೆಂಟ್ಗೆ ಮಾತ್ರೆಗಳು ಕೊಟ್ಟು, ಅದು ರಪ್ಚರ್ ಆಗಕ್ಕೆ ಇಂಜೆಕ್ಷನ್ ಕೊಟ್ಟು, ನೀಟಾಗಿ ಅವ್ರಿಗೆ ನ್ಯಾಚುರಲ್ ಆಗಿ ಯಾವ ಟೈಮಲ್ಲಿ ಕಾಂಟ್ಯಾಕ್ಟ್ ಇಟ್ಕೋಬೇಕು ಅಂತ ನೀಟಾಗಿ ತಿಳಿಸಿ ಹೇಳಿದೆ. ಅದೇ ಸೈಕಲಲ್ಲಿ ಅವ್ರು ಕನ್ಸೀವ್ ಆದ್ರು. ಸೊ I V ಎಫ್ಗೆ ಹೋಗಬೇಕು ಅಂತ I V ಎಫ್ಗೋಸ್ಕರ ಅಡ್ವಾನ್ಸ್ ಕಟ್ಟಿ, ಏಜು ಜಾಸ್ತಿ ಇದೆ ನಮ್ಮದು, ಎಂಬ್ರಿಯೋಸ್ದು ಜೆನೆಟಿಕ್ ಟೆಸ್ಟಿಂಗ್ ಮಾಡಿ ಅಂತ ಅಡ್ವಾನ್ಸ್ ಟೆಸ್ಟ್ಗಳಿಗೂ ಅವ್ರು ದುಡ್ಡು ಪೇ ಮಾಡಿ, ಒಂದು ಸೈಕಲ್ ನ್ಯಾಚುರಲ್ ಆಗಿ ಟ್ರೈ ಮಾಡಿ ಅದರಲ್ಲೇ ಕನ್ಸೀವ್ ಆದ್ರು. ಸೊ ಮಿರಾಕಲ್ಸ್ ಸುತ ಹಾಗೆ ಆಗತ್ತೆ. ಸೊ ಏಜ್ ಜಾಸ್ತಿ ಆಗೋಯ್ತು ಅಂದ ತಕ್ಷಣನೇ I V F A option ಇಲ್ಲ. ನಾವು ಡಿಫ್ರೆಂಟ್ ಮೆಥಡ್ಸ್ ಟ್ರೈ ಮಾಡಿ ಅದು ಫೇಲ್ ಆದ್ರೆ ಮಾತ್ರ I V ಎಫ್ಗೆ ಸಜೆಸ್ಟ್ ಮಾಡ್ತೀವಿ.
ಅಲ್ಲಿ ಎಲ್ರಿಗೂ ಒಂದು ಇದೆ, ಲೈಕ್ ಏನಂತಾರೆ, ಪಬ್ಲಿಕ್ ಅಲ್ಲಿ ಆಗಿರ್ಬೋದು, ಯಾರಿಗೆ ಆಗಿರ್ಬೋದು, I V F ಮಾಡಿದ್ರೆ ಅವಳಿ ಜವಳಿ ಮಕ್ಕಳೇ ಹುಟ್ಟುತ್ತೆ ಅಂತ ಹೇಳ್ತಿರ್ತಾರೆ. ಇದು ಎಷ್ಟು ಮಟ್ಟಿಗೆ ನಿಜ ಮ್ಯಾಮ್?
ಸೊ ನಾವು I V F treatment ಮಾಡಿದಾಗ ಯೂಶಲಿ ಒಂದು ಅಥವಾ ಎರಡು ಭ್ರೂಣಗಳನ್ನ ಟ್ರಾನ್ಸ್ಫರ್ ಮಾಡ್ತೀವಿ. ಸಪೋಸ್ ಇವಾಗ ಎರಡು ಭ್ರೂಣಗಳನ್ನ ನಾವು ಟ್ರಾನ್ಸ್ಫರ್ ಮಾಡಿದ್ರೆ ನೂರು ಜನದಲ್ಲಿ ಹತ್ತು ಜನಕ್ಕೆ ಟ್ವಿನ್ಸ್ ಆಗೋ ಚಾನ್ಸಸ್ ಇರುತ್ತೆ. ನೂರು ಜನ ನೂರು ಜನಕ್ಕೆ ನೂರು ಜನಕ್ಕೂ ಟ್ವಿನ್ಸ್ ಆಗಲ್ಲ. ಸೊ ಅದೇ ನೀವು ನ್ಯಾಚುರಲ್ ಆಗಿ ಟ್ರೈ ಮಾಡಿದಾಗ ಟ್ವಿನ್ ಪ್ರೆಗ್ನೆನ್ಸಿ ಒಂದ್ ಮೂರಿಂದ ನಾಲ್ಕು ಜನದಲ್ಲಿ ಆಗತ್ತೆ. ಬಟ್ I V F ಅಲ್ಲಿ ಹತ್ತು ಜನದಲ್ಲಿ ಆಗುತ್ತೆ, ಅಷ್ಟೇ difference. So I V F ಮಾಡಿದ್ವಿ ಅಂದ ತಕ್ಷಣ ಟ್ವಿನ್ಸ್ ಬೇಬಿ ಆಗತ್ತೆ ಅಂತ ಅಲ್ಲ. ಸಪೋಸ್ ನಿಮ್ಗೆ I V F ಮಾಡಿಸ್ಕೊಂಡಾಗ ಟ್ವಿನ್ಸ್ ಬೇಡ ಅನ್ನೋದಾದ್ರೆ ಒಂದೇ ಭ್ರೂಣನ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ರೆ ಒಂದೇ ಮಗು ಆಗತ್ತೆ, ಪ್ಲಸ್ ಟ್ವಿನ್ಸ್ ಆಗೋ ಚಾನ್ಸಸ್ ಕಡಿಮೆ ಇರುತ್ತೆ.
ಬೆಂಗಳೂರಲ್ಲಿ ಇರೋರಿಗೆ, ಲೈಕ್ ಇಲ್ಲಿ ಸಿಟಿಲಿ ಇರೋರಿಗೆ ಬೇರೆ ತರ ಇರುತ್ತೆ, ಹಳ್ಳಿಲಿರೋರಿಗೆ ಬೇರೆ ತರ ಇರುತ್ತೆ ಅಂತ ಹೇಳಿರ್ತಾರೆ. I V F ಅಂದ್ರೆ ಕಾಸ್ಟ್ ಜಾಸ್ತಿ ಇರುತ್ತೆ ಅಂತ ಹೇಳಿರ್ತಾರೆ. ಒಬ್ರೊಬ್ರಿಗೆ ಒಂದೊಂದು ಕಾಸ್ಟ್ ಅಂತ ಹೇಳಿರ್ತಾರೆ. ಅದೇ ಹೇಗಿರುತ್ತೆ ಮ್ಯಾಮ್?
ಸೊ ಇದು ನೀವು ಸಿಟಿಲಿದ್ದೀರಾ ಹಳ್ಳಿನಲ್ಲಿದ್ದೀರಾ ಅದ್ರ ಮೇಲೆ ಕಾಸ್ಟ್ ಡಿಪೆಂಡ್ ಆಗಲ್ಲ. ಒಂದು I V F cost ಯಾವ ರೀತಿ ಡಿಫರ್ ಆಗುತ್ತೆ ಅಂದ್ರೆ, ಒಂದು ಏಜ್ ಏಜ್ ಜಾಸ್ತಿ ಇದ್ರೆ ಇಂಜೆಕ್ಷನ್ಸ್ ಜಾಸ್ತಿ ಬೇಕಾಗ್ಬೋದು. ಇನ್ನೊಂದು ಮೊಟ್ಟೆ ಸಂಖ್ಯೆ, ಮೊಟ್ಟೆ ಸಂಖ್ಯೆ ಜಾಸ್ತಿ ಇದ್ರೆ ಸ್ವಲ್ಪ ಡಾ ಜಾಸ್ತಿ ಡೋಸ್ ಇಂಜೆಕ್ಷನ್ಸ್ ಕೊಡ್ತೀವಿ. ಮತ್ತೆ ಇನ್ನೊಂದು ತೂಕ ಜಾಸ್ತಿ ಇದ್ರೆ ಸೊ ಇಂಜೆಕ್ಷನ್ ಡೋಸ್ ಜಾಸ್ತಿ ಬೇಕಾಗ್ಬೋದು. ಇದರಿಂದ ಇಂಜೆಕ್ಷನ್ ಡೋಸ್ಗಳು ಜಾಸ್ತಿ ಆದ್ರೆ ಇಂಜೆಕ್ಷನ್ ಕಾಸ್ಟ್ ಜಾಸ್ತಿ ಆಗುತ್ತೆ. ಲ್ಯಾಬಲ್ಲಿ ಮಾಡೋ ಕೆಲಸದ ಕಾಸ್ಟು ಆಲ್ಮೋಸ್ಟ್ ಸೇಮ್ ಇರುತ್ತೆ. ಜೊತೆಗೆ ನಾವು I V F ಜೊತೆಗೆ ಇನ್ನೇನಾದ್ರೂ ಪ್ರೊಸೀಜರ್ಸ್ ಮಾಡ್ತಾ ಇದೀವಾ ಅಂದ್ರೆ ಜೆನೆಟಿಕ್ ಟೆಸ್ಟಿಂಗ್ ಮಾಡ್ತಾ ಇದೀವಾ, ಅಥವಾ ಗಂಡಸರಲ್ಲಿ ಪೆಸಾ ಟೆಸಾ ಅಂತ ಪ್ರೊಸೀಜರ್ಸ್ ಏನಾದ್ರೂ ಮಾಡ್ತಾ ಇದೀವಾ, ಅಥವಾ ಮೊಟ್ ಮೊಟ್ಟೆ ಸಂಖ್ಯೆ ಜಾಸ್ತಿ ಇದ್ದು ಭ್ರೂಣಗಳು ಜಾಸ್ತಿ ಬಂದು ಜಾಸ್ತಿ ಸ್ಟ್ರಾಸ್ನಲ್ಲಿ ಭ್ರೂಣಗಳನ್ನ ಫ್ರೀಸ್ ಮಾಡ್ಬೇಕಾ, ಇದ್ರ ಮೇಲೆ ಕಾಸ್ಟ್ ಡಿಪೆಂಡ್ ಆಗುತ್ತೆ. ಸೊ ಅದರಿಂದ ಪ್ರತಿ ವ್ಯಕ್ತಿಯಿಂದ ಪ್ರತಿ ವ್ಯಕ್ತಿಗೂ I V F cost difference ಇದ್ದೇ ಇರುತ್ತೆ.
ಮ್ಯಾಮ್, ಈಗ ಎಷ್ಟೋ ಜನ ಹಾಸ್ಪಿಟಲ್ಗೆ ಹೋಗೋಕ್ಕಾಗಿರಲ್ಲ, ಅವ್ರಿಗೆ ಕ್ವಶನ್ಸ್ಗಳು ಕೇಳಬೇಕಂತ ಆಸೆ ಇರುತ್ತೆ. ಅವರೆಲ್ಲ ನಿಮ್ಗೆ ಹೇಗೆ ಕನೆಕ್ಟ್ ಆಗೋದು?
ಸಪೋಸ್ ಇವಾಗ ನೀವು ತುಂಬಾ ದೂರದ ಊರಲ್ಲಿದ್ದೀರಾ, ನಿಮಗೆ ತುಂಬಾ ಪ್ರಶ್ನೆಗಳಿರುತ್ತೆ, ಕೇಳಬೇಕು ಅನ್ಸುತ್ತೆ. ಸೊ ನಾನು ನನ್ನ ಬಯೋ ಲಿಂಕಲ್ಲಿ ನನ್ನ ಮೊಬೈಲ್ ನಂಬರ್ ಕೊಟ್ಟಿದ್ದೀನಿ, ಅದಕ್ಕೆ ವಾಟ್ಸಪ್ ಮಾಡ್ಬೋದು, ಪ್ಲಸ್ ಕಾಲ್ ಮಾಡ್ಬೋದು, ಮತ್ತು ಇಮೇಲ್ I ಡಿಗೆ ನಿಮ್ಮ ರಿಪೋರ್ಟ್ಸ್ನೆಲ್ಲ ಕಳಿಸ್ಕೊಡ್ಬೋದು. ಮತ್ತು ನಿಮಗೆ ಫ್ರೀ ಆದಾಗ ಬಂದು ಒಂದ್ಸಲ ಸಮಾಲೋಚನೆ ನಡೆಸಿ, ಅವಾಗ ಏನು ತೊಂದರೆ ಇದೆ ಅಂತ ಗೊತ್ತಾಗುತ್ತೆ. ಡೆಫಿನೆಟ್ ಆಗಿ ನಾನು ನಿಮಗೆ ಸೂಕ್ತವಾದ ಸಲಹೆನ ಕೊಡ್ತೀನಿ.
Thank
ಸೊ ಧನ್ಯವಾದಗಳು. ಸೊ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು, ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನಂದು ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ. ಸಂತಾನ ಭಾಗ್ಯ ಅಂತ YouTube channel plus Instagram channel Kannada ವ್ಯೂವರ್ಸ್ಗೋಸ್ಕರನೇ create ಮಾಡಿದ್ದೀವಿ, ದಯವಿಟ್ಟು ಅದನ್ನು ಫಾಲೋ ಮಾಡಿ. ಪ್ಲಸ್ ಫೇಸ್ಬುಕ್ಕಲ್ಲಿ dr maheswari Kannada ಅಂತ ಒಂದು ಸಪ್ರೇಟ್ ಪೇಜ್ ಇದೆ, ಅದರಲ್ಲಿ ಫಾಲೋ ಮಾಡಿ. ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಥವಾ ನನ್ನ ಮೊಬೈಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Thank you.
Busy ಶೆಡ್ಯೂಲಲ್ಲೂ ನಮಗೋಸ್ಕರ, ನಮ್ಮ ವೀಕ್ಷಕರಿಗೋಸ್ಕರ ಬಂದಿದ್ದಕ್ಕೆ thank you so much ma'am. ನೀವು ನೆಕ್ಸ್ಟ್ ನೆಕ್ಸ್ಟ್ ಅಪ್ಕಮಿಂಗ್ ಜನರೇಷನ್ ಅವ್ರಿಗೆ ಏನಾದರೂ ಒಂದು ಟಿಪ್ ಕೊಡಬೇಕಾದ್ರೆ ಏನು ಕೊಡೋಕೆ ಇಷ್ಟಪಡ್ತೀರಿ?
ಸೊ ಇದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ thank you. So next upcoming ಜನ್ರೇಷನ್ಗೆ ನನ್ನ ಮೆಸೇಜ್ ಏನು ಅಂದರೆ, ಸೊ ಎಲ್ಲರೂ ಹೇಳ್ತಾರೆ ಬೇಗ ಮದುವೆ ಆಗು, ಬೇಗ ಮಕ್ಕಳು ಮಾಡ್ಕೋ, ಆ ಸ್ಟ್ರೆಸ್ ತಗೊಳಕ್ಕೆ ಹೋಗಬೇಡಿ. ಸೊ ನೀವು ಓದ್ಬೇಕಾ, ಚೆನ್ನಾಗಿ ಓದಿ, ಕೆಲ್ಸದಲ್ಲಿ ಚೆನ್ನಾಗಿ ಸೆಟ್ಲ್ ಆಗಿ. ಮದುವೆ ಆದಮೇಲೆ ನೀವು ಪ್ರೆಗ್ನೆನ್ಸಿ ಏನಾದರೂ ಪೋಸ್ಟ್ಪೋನ್ ಮಾಡಬೇಕು ಅನ್ನೋದಾದರೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ, ನಿಮ್ಮ ಎ ಎಮ್ ಎಚ್ ಅನ್ನೋ ಟೆಸ್ಟನ್ನು ಮಾಡ್ಕೊಳ್ಳಿ ಹೆಂಗಸರಲ್ಲಿ, ಗಂಡಸರಲ್ಲಿ ಸೆಮೆನ್ ಟೆಸ್ಟ್ ಅಂತ ಮಾಡ್ಕೊಳ್ಳಿ. ಸಪೋಸ್ ಅದು ನಾರ್ಮಲ್ ಇತ್ತು ಅಂದರೆ ನೀವು ಎಷ್ಟು ದಿವಸ ಪ್ರೆಗ್ನೆನ್ಸಿ ಪೋಸ್ಟ್ಪೋನ್ ಮಾಡ್ಬೋದು ಅಂತ ಡಾಕ್ಟರ್ ನಿಮಗೆ ಅಡ್ವೈಸ್ ಮಾಡ್ತಾರೆ. ಸಪೋಸ್ ಏನಾದರೂ ಅದರಲ್ಲಿ ಏನಾದರೂ ತೊಂದರೆ ಇತ್ತು ಅಂದರೆ, ನಿಮಗೆ ಪ್ರೆಗ್ನೆನ್ಸಿ ಬೇಡ ಅಂದರೆ ನಾವು ಭ್ರೂಣಗಳನ್ನ ಮಾಡಿಕೊಂಡು ಎಂಬ್ರಿಯೋ ಫ್ರೀಸಿಂಗ್ ಮಾಡಿಕೊಂಡು ನೆಕ್ಸ್ಟ್ ನಿಮ್ಗೆ ಯಾವಾಗ ಬೇಕೋ ಮಕ್ಕಳು ಅವಾಗ ನಾವು ಅದನ್ನು ಮಾಡ್ಬೋದು. ಸೊ ನಿಮ್ಮ ಕೆರಿಯರು ಇಂಪಾರ್ಟೆಂಟು, ನಿಮ್ಮ ಪರ್ಸ್ನಲ್ ಲೈಫು ಇಂಪಾರ್ಟೆಂಟು, ಜೊತೆಗೆ ನೀವು ಫೈನಾನ್ಷಿಯಲಿ ಸ್ಟೇಬಲ್ ಆಗೋದನ್ನು ತುಂಬ ಇಂಪಾರ್ಟೆಂಟು. ಸೊ ಎಲ್ಲಾನು ನೋಡಿಕೊಂಡು ಜೊತೆಗೆ ಮಕ್ಕಳು ಮಾಡ್ಕೊಳ್ಳೋದನ್ನು ನೀವು ಪ್ಲ್ಯಾನ್ ಮಾಡ್ಕೋಬೋದು. ಸೊ ಇನ್ನ ಮಾಹಿತಿ ಬೇಕು ಅಂದರೆ ಇದು ಎಸ್ ಆರ್ ಪಾಡ್ಕಾಸ್ಟ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಇನ್ನ ನಾವು ಮುಂದಿನ ಪಾಡ್ಕಾಸ್ಟಲ್ಲಿ ತುಂಬ ಇನ್ಫಾರ್ಮೇಷನ್ನ ತೊಗೊಂಬರ್ತೀವಿ, ದಯವಿಟ್ಟು ಫಾಲೋ ಮಾಡಿ, ಪ್ಲಸ್ ಶೇರ್ ಮಾಡಿ. Thank you.
Thank you so much ವೀಕ್ಷಕರೇ.
Thank you.